Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ವೀಕೆಂಡ್ ಎಲ್ಲ ಸೂಪರಾಗಿ ಎಂಜಾಯ್ ಮಾಡಿದ್ರ? ಬಿಗ್ ಬಾಸ್ ನೋಡಿಬಿಟ್ಟು ಸುದೀಪ್ ಮೇಲೆ ಎಷ್ಟೆಷ್ಟು ಜನ ಯಾವ್ಯಾವ ಥರ ಕಮೆಂಟ್ ಮಾಡಿದ್ದೀರಾ ಅಂತ ನೋಡಿದೆ. ನನಗೂ ಒಂಥರ ಕಿರಿಕಿರಿ ಅನ್ನಿಸ್ತು, ಅಷ್ಟು ಖುಷಿ ಆಗಿಲ್ಲ. ಏನಪ್ಪ ಯಪ್ಪನಿಗೆ ಏನು ಬಂದಿದೆಯೋ ಗೊತ್ತಿಲ್ಲ, ಸ್ಪೆಷಲ್ಲಾಗಿ ಆಡ್ತಾ ಇದ್ದಾನೆ ಯಾಕೋ ಈ ಸೀಸನ್ ಟ್ವೆಲ್ ಅಲ್ಲಿ. ಬಕೆಟ್ ಗ್ಯಾಂಗ್ ಬಕೆಟ್ ಗ್ಯಾಂಗ್ ಅಂತ ನಾವು ಬಿಗ್ ಬಾಸ್ ಮನೆ ಒಳಗಿರೋರ್ಗೆ ಹೇಳ್ತಾ ಇದ್ವಿ. ಯಾಕೋ ಸುದೀಪೇ ಅವ್ರಿಗೆ ಫೇವ್ರೆಟ್ ಇರೋರ್ಗೆ ಬಕೆಟ್ ಹಿಡಿಯೋಂಗೆ ಕಾಣಿಸ್ತಾ ಇದೆ ಅಪ್ಪ. ಏನಿವೆ ಫ್ರೆಂಡ್ಸ್, ಆ ಬಗ್ಗೆ ಎಷ್ಟು ಮಾತಾಡಿದ್ರು ಒಂದೇ. ನಾನು ಸಾಟರ್ಡೇ ಸುದೀಪ್ ಆಡಿದ್ದು ಅವತಾರನ ನಾನು ಆಲ್ರೆಡಿ ನಾನು ವಿಡಿಯೋ ಮಾಡಿ ಹಾಕಿದ್ದೇನೆ. ಅದೇ ಗಾಯ್ಸ್, ಪಿತ್ತ ನೆತ್ತಿಗೆ ಇರೋದು ಅದನ್ನೇ. ಏನೋ ಸ್ವಲ್ಪ ಮಜ್ಜಿಗೆ ಗಿಜ್ಜಿಗೆ ಜೀರಾ ನೀರು ಎಲ್ಲ ಕುಡಿದ್ಬಿಟ್ಟು ಸರಿ ಮಾಡ್ಕೊಳ್ಳಿ ಸುದೀಪ್ ಅವರು. ಎಷ್ಟಾದರೂ ಹೀರೋ ಅಲ್ವಾ, ಯಾರ್ಯಾರ್ದೋ ಮೇಲೆ ಸಿಟ್ಟು ಯಾರ್ಯಾರಿಗೋ ತೋರಿಸಿದ್ರು ಹಾಗೆ ಪರವಾಗಿಲ್ಲ. ಅಲ್ಲ ಗಾಯ್ಸ್, ನಾನೊಂದು ಕೇಳ್ತೀನಿ, ರಾಶಿ ಏನೋ ಧ್ರುವಂತಿಗೆ ವ್ಯಾ ಅಂತ ಹೇಳ್ಬಿಟ್ಲಂತೆ. ಯಾಕಪ್ಪ ಅಂದರೆ ಇಲ್ಲಿ ಕೆಲವರು ಚಿಣಿಮಿಣಿಗಳಿದ್ದಾರೆ. ಪಾಪ ನಮ್ಮ ಮಾಳು ಬರೀ ಜಾನ್ವಿಗೆ ಚಿಣಿಮಿಣಿ ಅಂತ ಕೊಟ್ಬಿಟ್ಟ ಬೋರ್ಡು. ಅಲ್ಲ ಬೋರ್ಡ್ ಅಲ್ಲ, ಸಾರಿ, ನೀರು ಹಾಕಿದ್ದು ಬಕೆಟಲ್ಲಿ ಚಿಣಿಮಿಣಿ ನೀರಂತ. ಚಿಣಿಮಿಣಿಗಳು ತುಂಬ ಜನ ಇದ್ದಾರೆ, ಅದು ಆಲ್ರೆಡಿ ನಿಮಗೆ ಗೊತ್ತಿದೆ ಚಿಣಿಮಿಣಿಗಳು. ಈ ಚಿಣಿಮಿಣಿಗಳು ಕೂತ್ಕೊಬಿಟ್ಟು ಆಗಲೇ ಬಿಗ್ ಬಾಸ್ ಮನೇಲಿ ಲವ್ ಇದು ಸ್ಟಾರ್ಟ್ ಮಾಡಬೇಕು ಅಂತ ಮಾತು. ಆ ಮಾತಿನ ಮಧ್ಯೆ ರಾಶಿ ರಾಶಿಕಾ ರಿಷನಿಗೆ ಹೇಳ್ತಾಳೆ, ನೀನು ಸ್ಟಾರ್ಟ್ ಮಾಡು ಧ್ರುವ ಧ್ರುವಂತ್ ಜೊತೆ ಅಂತ ಹೇಳುವಾಗ ಇವಳು ವ್ಯಾ ಅಂತಾಳೆ. ಅದ್ರಲ್ಲೇನು ನನಗೇನು ಅಂತ ಇದಂತ ಅದು ಅವರವರ ಇಷ್ಟ. ಯಾಕಂದ್ರೆ ಇವನ್ನ ಅವತಾರಗಳನ್ನ ರಿಷಾ ನೋಡ್ಬಿಟ್ಲು ಸ್ಟಾರ್ಟಿಂಗಿಂದ, ಅದಕ್ಕೆ ಅವಳು ಹೇಳಿದ್ಲು ವ್ಯಾ ಅಂತ. ವ್ಯಾ ಅಂತ ಹೇಳಿದ ತಕ್ಷಣ ನಮ್ಮ ಸುದೀಪ್ ನೋಡಿ ಗಾಯ್ಸ್ ಯಾವ ಥರ ಸ್ಟೇಜ್ ಮೇಲೆ ನಿಂತ್ಕೊಂಡು ನಾಲ್ಕೈದು ಬ್ಲ್ಯಾಕ್ ಕಾಫಿ ಕುಡ್ಕೊಂಡು ಮಾತಾಡಿದ್ದೇ ಮಾತಾಡಿದ್ದು. ಏನು ಗಂಡಸ್ರು ಹಾಗ ಹೀಗ ಹೀಗ ಹಾಗ. ನಾನು ವಾರೆ ವಾ, ಏನಪ್ಪ ಈ ಥರ ಎನರ್ಜಿ ಸುದೀಪ್ಗೆ. ಈ ಬಾರಿ ಗಂಡಸು ಅವಳು ವ್ಯಾ ಅಂದಿದ್ದಕ್ಕೆ ಇಷ್ಟೊಂದು ಕ್ಲಾಸ್ ತಗೋಬಿಟ್ರಲ್ಲ, ಪರವಾಗಿಲ್ಲ, ಒಳ್ಳೆ ಆನ್ಸರ್ ಸಿಗತ್ತೆ ಈ ವಾರ ತಪ್ಪು ಮಾಡ್ದವ್ರಿಗೆಲ್ಲರಿಗೂ ಅಂತ ಫುಲ್ಲು ಖುಷಿಯಿಂದ ಊಟ ಮಾಡೋದು ಬಿಟ್ಟು ಗಾಯ್ಸ್ ಕೂತ್ಕೊಂಡು ನೋಡಿದೆ. ಆಮೇಲೆಲ್ಲ ಆದಾಗ ರಕ್ಷಿತಾ ಗಿಲ್ಲಿ ಹತ್ರ ಬಂದು ಅಲ್ಲಿ ಅವತಾರಗಳಾಗಿ ಅವ್ರಿಗೆ ಬೇಕಾದವ್ರದ್ದು ಮುಚ್ಚಾಕಿದ್ರು, ಮುಚ್ಚಾಕೊಳ್ಳಿ. ಆಮೇಲೆ ಯಾಕೋ ನಾನು ಪಾಪ ಇದನ್ನೇ ಕಂಟಿನ್ಯೂ ಮಾಡ್ತಾರೆ ಶನಿವಾರದ ಥರನೇ ಅಂದ್ಕೊಂಡು ಕಾಯ್ಕೊಂಡು ಕೂರುವಾಗ ನಮ್ಮ ಚಿಣಿಮಿಣಿ ಜಾನ್ವಿ ಬಂದ್ಬಿಟ್ಲು. ಅಲ್ಲ ಜಾನ್ವಿ, ನಿನಗೆ ನಿಜವಾಗ್ಲೂ ಚೂರಾದ್ರೂ ಮಾನ ಮರ್ಯಾದೆ ಏನಾದರೂ ಇದೆಯಾ? ಜನ ನಿನ್ನ ಯಾವ ಥರ ನೀನು ಕೊಟ್ಟ ಆನ್ಸರಿಂದ ಯಾವ ಥರ ನಿನ್ನ ಜನ ನೋಡ್ಬೋದು ಅಂತ ಏನಾದರೂ ಅನ್ ಅನ್ಕೊಂಡಿದೀಯಾ?
ನೀನು ಅನ್ಕೊಳ್ಳಲ್ಲ ಬಿಡು, ನೀನು ಈ ಥರ ಡಬಲ್ ಮೀನಿಂಗ್ ಸ್ಟೇಟ್ಮೆಂಟ್ ಸ್ಟಾರ್ಟಿಂಗಿಂದ ಸುಮಾರು ಕೊಟ್ಟಿದೀಯ. ಕೆಲವರು ನೋಡಿದವರಿಗೆ ಗೊತ್ತು, ಕೆಲವರಷ್ಟು ಅಬ್ಸರ್ವ್ ಮಾಡಿಲ್ಲ. ಇಲ್ಲ ನಮ್ಮ ಬಿಗ್ ಬಾಸ್ ಸುದೀಪ್ ಫಸ್ಟ್ ಅವರು ಗೊತ್ತಿದ್ದು ಗೊತ್ತಿಲ್ಲದಂಗೆ ಬಕೆಟ್ ಹಿಡಿತಿದ್ದಾರೆ ಅನ್ಸುತ್ತೆ ಅಶ್ವಿನಿ ಜೊತೆ ನಿನಗೆ ಕೂಡ. ಏನಂದ್ರೆ ಗಾಯ್ಸ್, ಬಿಗ್ ಬಾಸ್ ಮನೆಯಲ್ಲಿ ಹೆಂಗಸರು ಜೋರೋ ಗಂಡಸರು ಜೋರೋ ಏನೋ ಅನ್ನೋದೊಂದು ಕ್ವಶನ್ ಮಾಡಿದ್ರು. ಕ್ವಶನ್ ಮಾಡುವಾಗ ಸುದೀಪ್ ಸರ್, ಈ ಜಾನ್ವಿ ಸುಮ್ಮನೆ ಇರ್ಬೇಕು ತಾನೇ, ಇಲ್ಲ ಬೇರೆ ಟೈಪ್ ಆನ್ಸರ್ ಕೊಟ್ಟರು ನಡೆಯೋದು, ಇದು ಪಬ್ಲಿಕ್ ಶೋ ಆಯ್ತಾ, ನಾನು ಸಿಂಗಲ್ ಪೇರೆಂಟ್ ಸಿಂಗಲ್ ಪೇರೆಂಟ್ ಅಂತ ಹೇಳ್ತಾಳೆ, ನಾನು ಒಂಟಿಯಾಗಿ ಜೀವನ ಕಷ್ಟದಿಂದ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾಳೆ. ಅಷ್ಟು ಕಷ್ಟಪಟ್ಟವಳು ಅವಳು ಕೊಟ್ಟ ಆನ್ಸರ್ ಎಷ್ಟು ಮಟ್ಟಿಗೆ ಸರಿ ನನಗಂತೂ ಗೊತ್ತಿಲ್ಲ. ಬಿಗ್ ಬಾಸ್ ಮನೆಯಲ್ಲಿ ಗಂಡಸರು ಮ್ಯಾನ್ಲಿ ಆಗಿಲ್ಲ ಅಂದ್ರೆ ಏನು ಗೈಸ್, ಯಾರಿಗೂ ಪೌರುಷ ಅನ್ನೋದಿಲ್ಲ, ಗಂಡಸ್ತನ ಅನ್ನೋದಿಲ್ಲ, ಗಂಡಸರೇ ಅಲ್ಲ ಅನ್ನೋದು ಅರ್ಥ ಬರುತ್ತಲ್ವಾ. ನಮ್ಮ ಸುದೀಪ್ ಅವರಿಗೂ ಪಾಪ ಯಾಕೋ ಕೂತ್ಕೊಂಡು ನಿಂತ್ಕೊಂಡು ಮಲ್ಕೊಂಡು ಎದ್ದು ನಗ್ತಾ ಇದ್ರು. ರಿಷಾನಿಗ್ ಮಾತ್ರ ಬರೀ ವ್ಯಾ ಅಂದದಕ್ಕೆ ಆ ಥರ ಗಂಡಸರಿಗೆ ನೀನು ವಿರುದ್ಧವಾಗಿ ಮಾತಾಡದೆ, ಅಷ್ಟು ಚೀಪ ಗಂಡಸರು ಹಾಗೆ ಹೀಗೆ ಅಂತ ಅಂದ ನಮ್ಮ ಸುದೀಪ್ ಸರ್ ಇವಳು ಎಷ್ಟು ದೊಡ್ಡದ ರಾಂಗ್ ಸ್ಟೇಟ್ಮೆಂಟ್ ಕೊಟ್ಬಿಟ್ಲಪ್ಪ, ಬಿಗ್ ಬಾಸ್ ಮನೆಯಲ್ಲಿರೋರು ಮ್ಯಾನ್ಲಿ ಆಗಿಲ್ಲ ಅಂತ ಹೇಳಿ. ಇದಕ್ಕೂ ಹಾಗೆ ಇದು ಯಾವ ರಿಷಾನಿಗೆ ಕ್ಲಾಸ್ ತಗೊಂಡಿದ್ ನೋಡಿದ್ರೆ ಗೈಸ್, ಈ ವಿಷಯಕ್ಕೆ ಯಾವ ತರ ಕ್ಲಾಸ್ ತಗೋಬೇಕಿತ್ತು ಅಲ್ವಾ? ಅಂದ್ರೆ ಮ್ಯಾನ್ಲಿ ಆಗಿರೋದು ಅಂದ್ರೆ ಹೇಗೆ, ಎಲ್ಲ ಬಿಟ್ಟು ಬಂದವರು. ಇಲ್ಲಿ ಏನು ಹೆಂಗಸರ ಜೊತೆ ಚೆನ್ನಾಗಿ ಆರಾಮಾಗಿ ನಕ್ಕೊಂಡು ಕೂತ್ಕೊಂಡು ಒಳ್ಳೆ ಬಾಡಿ ಎಲ್ಲ ಬಿಲ್ಡ್ ಮಾಡ್ಕೊಂಡು ತೋರಿಸ್ಕೊಂಡು ಎಕ್ಸ್ಪೋಸ್ ಮಾಡ್ಕೊಂಡು, ಅದೇ ಸ್ಟಾರ್ಟಿಂಗ್ ನಮ್ ಸೂರಜ್ ಬಂದ್ನಲ್ಲ ರಿಷಾ ಜೊತೆ ಆಡ್ದಂಗೆ ಹಾಗಂತ ಆಡೋದು ಅಂತನ, ಹಾಗಿದ್ರೆ ಮಾತ್ರ ಮ್ಯಾನ್ಲಿ ಅಂತನ. ಅದ್ರಲ್ಲೂ ನಮ್ಮ ಗಿಲ್ಲಿಗೆ ಕೊಟ್ಬಿಟ್ಲಪ್ಪ ಆನ್ಸರು, ಸೊಂಟನೇ ಇಲ್ಲ. ಎಷ್ಟು ಚೆನ್ನಾಗ್ ಅನ್ಸುತ್ತೆ ಗೈಸ್ ಆ ತರ ಹೇಳೋದು, ಗಂಡ್ಸಿಗೆ ಸೊಂಟನೇ ಇಲ್ಲ ಅಂತ ಹೇಳಿದ್ರೆ ಅವಳಿಗೆ ಯಾವ ಇದ್ರಲ್ಲಿ ತಮಾಷೆಯಾಗೂ ತಗೋಬಹುದು. ಯಾಕಂದ್ರೆ ನಮ್ ಸಾಧಾರಣ ಜನ ಈ ವಿಷಯನ ತಮಾಷೆಯಾಗಿ ತಗೊಂಡಿಲ್ಲ ಅಂತ ನನಗ್ ಗೊತ್ತು. ಯಾಕಂದ್ರೆ ನಾನು ಕಮೆಂಟ್ ಸೆಕ್ಷನ್ ಅಲ್ಲೆಲ್ಲ ನಾನು ನೋಡಿದೀನಿ, ರಿಷಾನಿಗೂ ತಮಾಷೆಯಾಗಿ ಅವರು ಹೇಳ್ಬೋದಿತ್ತು. ಸ್ಟೇಜಲ್ಲಿ ನಿಂತ್ಕೊಂಡು ಆ ವಿಷಯನ ಅಷ್ಟೆಲ್ಲ ಪೋಟ್ರೆ ಮಾಡೋ ನೆಸೆಸಿಟಿ ಇರ್ಲಿಲ್ಲ. ಇಷ್ಟೆಲ್ಲ ನಗಾಡಿದ್ರಲ್ಲ ಸುದೀಪ್ ಸರ್, ಜನ ನಿಮ್ಮನ್ನ ಅವ್ರ ಜೊತೆಗೆ ಸೇರಿಸ್ಕೊಂಡು ಯಾವ ತರ ನೋಡ್ತಾರೆ ಅಂತ ನೀವೇ ಥಿಂಕ್ ಮಾಡ್ಬೇಡಿ. ಏನೋ ಒಂಥರ ನಿಮಗೇನೋ ಒಂದೊಂದು ಇದರಲ್ಲಿ ಸ್ಟಾರ್ಟಿಂಗ್ ಒಂಚೂರು ಪವರ್ ಆಗಿರ್ತೀರ, ಏನೋ ಇದು ನಿಮ್ಮ ಸ್ಟೈಲು, ನಿಮ್ಮ ಗತ್ತು, ನಿಮ್ಮ ಆಟಿಟ್ಯೂಡು ಎಲ್ಲ ನೋಡುವಾಗ ಈ ಸಲ ಅಂತೂ ಕ್ಲಾಸ್ ಗ್ಯಾರಂಟಿ. ತಪ್ಪು ಮಾಡಿದವ್ರಿಗೆ ತಪ್ಪುಗಳನ್ನೆಲ್ಲ ಎತ್ತಿ ತೋರಿಸ್ತಾರೆ. ಜನರ ಮನಸ್ಸಲ್ಲಿರೋ ಅಪನಂಬಿಕೆಗಳು, ಅಪಪ್ರಚಾರಗಳು ಕೆಲವರು ಮಾಡ್ತಿದ್ದಾರೆ ಬಿಗ್ ಬಾಸ್ ಶೋಗಳ ಮೇಲೆ ಇರ್ಬೋದು, ಬೇರೆದ ಮೇಲೆ, ಅದೆಲ್ಲ ಸುಳ್ಳು ಅಂತ ಇಲ್ಲ ಪ್ರೂವ್ ಮಾಡ್ತಾರೋ ಇಲ್ಲ ನಿಜ ಅಂತ ಇದ್ರೆ ಎಲ್ಲರಿಗೂ ಕ್ಲಾಸ್ ತಗೋತಾರೋ ಅಂತ ನಾವು ಅನ್ಕೊಂಡಿರ್ತೀವಿ. ನೀವ್ ಹೇಳ್ತೀರಾ ಶನಿವಾರ ಎಲ್ಲ ಬೈಯೋ ಪ್ರೋ ಪ್ರೋಗ್ರಾಮು ಅಂದ್ರೆ ತಪ್ಪು ಮಾಡೋದವ್ರಿಗೆ ತಿದ್ದೋ ಪ್ರೋಗ್ರಾಮು, ಭಾನುವಾರ ಎಲ್ಲ ಜಾಲಿ ಮಾಡೋದು ಅಂತೀರಲ್ಲ, ಹಾಗಾದ್ರೆ ನಿಮಗೆ ಬೇಕಾದವ್ರನ್ನ ಭಾನುವಾರ ಜಾಲಿ ಮೂಡಲ್ಲಿ ನೀವಿರುವಾಗ ಅದಕ್ಕಾಗಿ ಅವ್ರ ತಪ್ಪನ್ನ ಕ್ಷಮಿಸೋ ಥರ ಏನಾದರೂ ಇದು ಮಾಡ್ತಾ ಇದ್ದೀರಾ? ಅದಕ್ಕೆ ಅವ್ರನ್ನ ಭಾನುವಾರದವರೆಗೂ ವೆಯ್ಟ್ ಮಾಡಿಸೋದಾ? ನಿಮಗೆ ಯಾರು ಅಷ್ಟಕ್ಕಷ್ಟೇ ಇದ್ದಾರೆ ಅವ್ರಿಗೆಲ್ಲ ಶನಿವಾರ ತಗೊಳ್ಳೋದು, ನಿಮಗೆ ಯಾರು ತುಂಬ ಚೆನ್ನಾಗಿರ್ತಾರೆ ಅವ್ರ ಅವರಿಗೆ ಭಾನುವಾರ. ಯಾಕೆ ಅಂದರೆ ಅವತ್ತು ಬ ಜಾಲಿಯಾಗಿ ಎಲ್ಲರ ಜೊತೆ ಕಳೆಯೋ ಅಂತ ಇದು, ಯಾರಿಗೂ ಬೈಯೋದು ಬೇಡ, ಅದು ಬೇಡ, ಇದು ಬೇಡ, ತಮಾಷೆ ಆಗಿರಲಿ, ಚೆನ್ನಾಗಿರಲಿ, ಕಿಚ್ಚನ ಚಪ್ಪಾಳೆ ಕೊಡೋಣ ಅಂತ ಎಲ್ಲ ನೀವೇ ನೀವು ನೀವೇ ಅನ್ಕೊಂತೀರ. ನಮ್ಮ ಎಕ್ಸ್ಪೆಕ್ಟೇಷನ್ಗೆಲ್ಲ ಒಂದೇ ಸಲ ನೀವು ತಣ್ಣೀರು ಎರಚ್ಬಿಡ್ತೀರ. ಆಗಲೇ ನೀವು ಈ ಥರ ಎಲ್ಲ ಕಾಣಿಸ್ಕೊಳ್ಳೋದು ಜನರ ಕಣ್ಣಿಗೆ. ಒಂದೇ ಥರ ಇದ್ದರೆ, ಎಲ್ಲರಿಗೂ ಒಂದೇ ನ್ಯಾಯ ಕೊಟ್ಟರೆ, ಎಲ್ಲರನ್ನೂ ಒಂದೇ ದೃಷ್ಟಿಲಿ ನೋಡಿದರೆ, ಎಲ್ಲರ ತಪ್ಪನ್ನು ಎತ್ತಿ ತೋರಿಸಿದ್ರೆ ನಿಮ್ಮನ್ನ ಜನ ಇನ್ನು ಈಗಿದ್ದಿರಲ್ಲ, ಇದ್ರ ತ್ರಿಬಲ್ ಮೇಲಿಟ್ಟು ಬಿಗ್ ಬಾಸ್ ಅಲ್ಲಿ ಸುದೀಪೇ ಚಂದ, ಸುದೀಪ್ ಅವ್ರು ನಡ್ಸ್ಕೊಟ್ರೇನೆ ಬಿಗ್ ಬಾಸ್ಗೆ ಒಂದು ಕಳೆ ಅಂತ ನೋಡ್ತಾರೆ. ನೀವೀಗ ಸೀಸನ್ ಟ್ವೆಲ್ ನಡ್ಸ್ಕೊಡ್ತಿದ್ದೀರಲ್ಲ, ಇದರಿಂದ ಅಂತೂ ಜನ ನಿಮ್ಮ ಮೇಲೆ ಇಟ್ಟಿದ್ದ ಅಲ್ಪ ಸ್ವಲ್ಪ ಅಭಿಮಾನನು ಪೂರ್ತಿ ನಿಮ್ಮ ಕೈಯಾರೆ ನೀವ್ ಹೇಳ್ತಿರ್ತೀರಲ್ಲ, ನಿಮ್ಮ ವ್ಯಕ್ತಿತ್ವ ನಿಮ್ಮ ಇದನ್ನ ನೀವೇ ಕಳ್ಕೊಂತೀರ ಅಂತ, ಹಾಗೆ ನೀವೇ ಕಳ್ಕೊಂತಾ ಇದ್ದೀರ. ಆಮೇಲೆ ಅಂತೂ ಏನಾದ್ರಾಗ್ಲಿ ಶನಿವಾರ ನೀವು ನಮ್ಮ ಗಿಲ್ಲಿಗೆ ಮತ್ತೆ ರಕ್ಷಿತನಿಗೆ ಆಡಿದ ಮಾತುಗಳಿಂದ ನಾವೆಲ್ಲ ತುಂಬಾ ಡಿಸ್ಟರ್ಬ್ ಆಗಿದ್ವಿ. ಆದ್ರೂ ಭಾನುವಾರ ಆ ಕ್ಷಣ ಹುಡುಕ್ತಾ ಇದ್ದ ನಮ್ಮ ಟಗರು ಪುಟ್ಟಿ, ನಮ್ಮ ರಕ್ಷಿತ ಬಂತು ನೋಡಿ ಧ್ರುವಂತ ಮ್ಯಾಟರ್ ಯಾವ ತರ ನಿಂತಲು ಸ್ಟ್ಯಾಂಡ್ ತಗೊಂಡ್ಲು. ಆ ಮಗು ಯಾವಾಗ್ಲೂ ಹೇಳ್ತಾ ಇರುತ್ತೆ, ಕಳೆದ ಒಂದು ಎಪಿಸೋಡ್ ಅಲ್ಲಿ ಹೇಳ್ತಾ ಇದ್ಲು ಚಂದ್ರಣ್ಣನಿಗೆ, ಚಂದ್ರಣ್ಣ ಎಲ್ಲಾ ಕಡೆನೂ ಮಾತೇ ಅಸ್ತ್ರ ಆಗಲ್ಲ, ನಾವು ಸುಮ್ನೆ ಸೈಲೆಂಟ್ ಆಗಿದ್ರೆ ಅದು ಕೂಡ ಉತ್ತರ ಆಗತ್ತೆ, ಆನ್ಸರ್ ಆಗತ್ತೆ. ವಾರೆ ವಾ ರಕ್ಷಿತಾ, ಎಂತ ಮೆಚುರಿಟಿ, ಎಂತ ಬಿಹೇವಿಯರು, ಎಂತ ಮಾತು, ತುಂಬಾ ಖುಷಿ ಆಗುತ್ತೆ ಗೈಸ್. ನನಗಂತೂ ಆ ಥರ ಅನ್ಸುತ್ತೆ, ಇಷ್ಟು ಪುಟಾಣಿ ಏಜಲ್ಲಿ ಇಷ್ಟೆಲ್ಲ ಬುದ್ಧಿವಂತ ಇದ್ದಾಳೆ ಹುಡುಗಿ ಅಂತ. ನೋಡಿ ಕಾಯ್ಕೊಂಡಿದ್ಲು, ಎಲ್ಲಿ ತಗೋಬೇಕು ಅದು ವೀಕೆಂಡಲ್ಲಿ ಧ್ರುವಂತಗೆ ಕರೆಕ್ಟಾಗಿ ಮುಖಕ್ಕೆ ಮಹಾ ಮಂಗಳಾರತಿ, ಅಂತಿಂತ ಮಂಗಳಾರತಿ ಅಲ್ಲ, ಮಹಾ ಮಂಗಳಾರತಿ ಮಾಡ್ಬಿಟ್ಲು ನಮ್ಮ ರಕ್ಷಿತಾ.
ಎಷ್ಟು ಚೆನ್ನಾಗಿ ಹೇಳಿದ್ಲು. ನಾನಂತೂ ತುಂಬ ಖುಷಿ ಆಯ್ತು, ತುಂಬ ಖುಷಿ, ಸೂಪರಾಗಿ ನನ್ನ ಮಗಳ ಜೊತೆ ನಾನು ಎಂಜಾಯ್ ಮಾಡಿದೆ. ಏನಂತ ಹೇಳಿದ್ಲು ಅಂದರೆ, ನಮ್ಮ ಮಂಗಳೂರಲ್ಲಿ ಯಾರು ಎಂತ ಗೊತ್ತುಂಟಾ, ಹಾಗೆ ಹೀಗೆ ನಿಮ್ಮ ಥರ ಅಂತೂ ಯಾರು ಮಾತಾಡಲ್ಲ, ನೀವು ಇಷ್ಟೆಲ್ಲ ನನ್ನ ಬಗ್ಗೆ ಅವಳು ಬಾಯ್ ಬಿಟ್ಟು ಹೇಳಲಿಲ್ಲ ಇಷ್ಟೆಲ್ಲ ಜಿದ್ದನ್ನ ಇಟ್ಕೊಂಡಿರೋದಂತ. ಯಾಕೆ ಅಂದರೆ ಅವಳಿಗೆ ಅರ್ಥ ಆದ್ಮೇಲೆನೆ ಅವಳು ಮಾ ಸ್ಟ್ಯಾಂಡ್ ತಗೊಂಡಿದ್ದು. ನಿಮ್ಮನ್ನ ಅಣ್ಣ ಅಣ್ಣ ಅಂತ ಹೇಳ್ತಾ ಇದ್ದೆ, ಆ ಅಣ್ಣ ಅನ್ನೋ ವರ್ಡ್ಸ್ಗೆ ನೀವು ಅನ್ಫಿಟ್, ಲಾಯಕ್ಕಿಲ್ಲ, ಆದ್ರಿಂದ ಧ್ರುವಂತ್ ಅಷ್ಟೇ ನೀವು, ಧ್ರುವಂತ್ ಸರ್ ಅಂತ. ಧ್ರುವಂತ್ ನಿನಗಿದು ಬೇಕಿತ್ತ ಆಯ್ತಾ? ಕಾಕ್ರೋಚ್ ಕೂಡ ಹೀಗೆ ಆಡಿ ಆಡಿ ಏನೋ ಆಂಟಿಗಳ ಜೊತೆಗೆ ಇದ್ಬಿಟ್ರೆ ಭಾರಿ ನಾನು ಇದಾಗ್ತೀನಿ ಅಂತ ಹೇಳ್ಬಿಟ್ಟು ಬಕೆಟ್ ಹಿಡ್ದು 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 ಆಂಟಿಗಳಲ್ಲೇ ಉಳ್ಕೊಂಡ್ರು. ಕಾಕ್ರೋಚ್ ಹೋದ ಮನೆಯಿಂದ ಹೊರಗೆ. ಈಗ ಬಂದು ಚಾನೆಲ್ಗಳಲ್ಲೆಲ್ಲ ಭಾರಿ ಸಾಚ, ಅದ್ರ ಒಳಗಿದ್ರೆ ಬೇರೆ ತರ ಆಗುತ್ತೆ, ಹೊರಗೆ ಬಂದಾಗ್ಲೇ ಗೊತ್ತು ಅಂತ ಚಾನೆಲಲ್ಲೆಲ್ಲ ಇಂಟರ್ವ್ಯೂ ಕೊಡ್ತಿದ್ದಾರೆ ಮಿಸ್ಟರ್ ಕಾಕ್ರೋಚ್ ಸುಧೀರ್ ಅವರು. ಯಾಕೆ ಒಳಗಿದ್ದಾಗ ಬೇರೆ ತರ ಅಂದ್ರೆ ಏನಾದ್ರೂ ದಾರ ಕಟ್ಟಿರ್ತಾರ? ಹೀಗೆ ಮಾತಾಡ್ಬೇಕು, ಹಾಗೆ ಮಾತಾಡು, ಹಿಂಗಿರ್ಬೇಕು, ಹಾಗಿರ್ಬೇಕು, ಹೀಗೆ ದ್ವೇಷ ಮಾಡ್ಬೇಕು ಅಂತ. ಒಳಗೆ ಬಂದ ತಕ್ಷಣ ವ್ಯಕ್ತಿತ್ವನೇ ಬದಲಾಗೋಗ್ಬಿಡುತ್ತಾ? ಬದಲಾಗಿಲ್ಲ ಗೈಸ್. ಕಾಕ್ರೋಚು ಈ ಲೆವೆಲ್ಗೆ ಗಿಲ್ಲಿಗಾಗ್ಲಿ ರಕ್ಷಿತನಿಗಾಗ್ಲಿ ಫ್ಯಾನ್ ಫಾಲೋವರ್ಸ್ ಇದೆ, ಇಷ್ಟೆಲ್ಲ ಇಷ್ಟಪಡ್ತಾರೆ ಅನ್ನೋದು ಕನಸಲ್ಲೂ ಎಕ್ಸ್ಪೆಕ್ಟೇಷನ್ ಇರಲಿಲ್ಲ ಮಿಸ್ಟರ್ ಕಾಕ್ರೋಚ್ಗೆ. ಯಾವಾಗ ಮನೆಯಿಂದ ಹೊರಗೆ ಬಂದ್ಬಿಟ್ಟು ಮನೆ ಒಳಗೆ ಬಿಗ್ ಬಾಸ್ ಮನೇಲಿ ಏನೆಲ್ಲ ನಡೀತಿದೆ, ನಾವೆಲ್ಲ ಯಾವ ತರ ಜನರಿಗೆ ಕಾಣಿಸ್ಕೊಂಡಿದೀವಿ ಅಂತ ಗೊತ್ತಾದ ಕೂಡ್ಲೆ ಚಾನೆಲ್ಗಳಿಗೆ ಒಳಗೆ ಎಲ್ಲರಿಗೂ ಬಕೆಟ್ ಹಿಡ್ದಿರೋದು ಸಾಲದು ಅಂತ ಚಾನೆಲಲ್ಲಿ ಕೂತ್ಕೊಂಡು ಜನರಿಗೆ ಬಕೆಟ್ ಹಿಡಿತಿದ್ದಾರೆ. ಯಾಕಂದ್ರೆ ಇನ್ನು ಹೋದ ಕಡೆ ಎಲ್ಲ ಕ್ಯಾಥು ಅಂತ ಉಗಿತಾರಲ್ವಾ, ಅದನ್ನ ಮುಚ್ಚಾಕೋಬೇಕಲ್ಲ. ಅದಕ್ಕಾಗಿ ನಾನೊಂದು ಹೇಳ್ತೀನಿ ಫ್ರೆಂಡ್ಸ್, ಮನುಷ್ಯ ಯಾವಾಗ ಬದಲಾಗ್ತಾನೆ, ಯಾವಾಗ ವ್ಯಕ್ತಿತ್ವನ ಬದಲಾಯಿಸ್ಕೊತಾನೆ, ಯಾವಾಗ ಒಳಗೊಂದು ಹೊರಗೊಂದು ಇರ್ತಾನೆ, ಆವಾಗ ಅವನು ಸತ್ತ ಅಂತ ಅಷ್ಟೆ. ಯಾವಾಗ ನಾವು ಒಂದೇ ತರ ಇರ್ತೇವೆ, ಯಾವಾಗ ನಮ್ಮ ಮಾತಿಗೆ ನಾವು ಬೆಲೆ ಕೊಟ್ಟು ನಮ್ಮ ಮಾತಿನಂತೆ ನಾವು ನಿಲ್ತೀವಿ, ಎಂತ ಕಾಡಲ್ಲಿ ಹೋಗಿ ನಿಂತರು ನಾವು ವಾಪಸ್ ಬರ್ತೀವಿ. ಎಂಥವ್ರ ಮುಂದೆನೂ ನಾವು ಆನ್ಸರ್ ಮಾಡೋ ಅಷ್ಟು ಕೆಪಾಸಿಟಿ ನಮಗೆ ದೇವ್ರು ಕೊಡ್ತಾರೆ. ಸ್ಟಾರ್ಟಿಂಗ್ ಎಲ್ಲ ಕಷ್ಟ ಆಗಿರ್ಬೋದು, ಇಲ್ಲ ಸೋಲು ಬರ್ಬೋದು, ಆದ್ರೆ ಸತ್ಯದ ದಾರಿಲಿ ನಡೆದ್ರೆ, ನಮ್ಮಂತೆ ನಾವು ನಡೆದ್ರೆ ಗೆಲುವು ಯಾವತ್ತಿದ್ರೂ ನಮ್ಮ ಬಿಟ್ಟು ಹೋಗಲ್ಲ ಅನ್ನೋದಕ್ಕೆ ಈ ಬಿಗ್ ಬಾಸ್ ನೋಡಿ ಕೆಲವ್ರನ್ನ ಕಲಿಬೇಕು ಅಷ್ಟೆ. ನಮ್ಮ ರಕ್ಷಿತನ ಸ್ಟಾರ್ಟಿಂಗು ಯಾವ ಥರ ಎಲ್ಲ ಮನೆಯಿಂದ ಒನ್ ಡೇಗೆನೆ ಒಂದು ಗಂಟೆಗೆನೆ ಹೊರಗೆ ಹಾಕ್ಬಿಟ್ರು. ಅದೇ ಥರ ಆವತ್ತು ಆ ಹುಡುಗಿ ನಂದು ಹೋಯ್ತು ಮುಗೀತು, ನಾನು ನಿರಾಶ್ರಿತ ಆಗಿ ನಿರಾಶ್ರಿತಳಾಗಿ ಕೂತ್ಕೊಂಡಿದ್ದಿದ್ರೆ ಇವತ್ತು ಇಡೀ ಕರ್ನಾಟಕ ನಮ್ಮ ರಕ್ಷಿತನ ಈ ಲೆವೆಲಿಗೆ ತಗೊಬಂದು ನಿಲ್ಲಿಸ್ತಿರ್ಲಿಲ್ಲ. ಅದಕ್ಕೆ ನಾವು ಸೋತ್ವಿ ಅಂತ ಕೈ ಕಟ್ಟಿ ಯಾವತ್ತು, ಇದು ಬಿಗ್ ಬಾಸ್ ಅಲ್ಲಿರೋ ರಕ್ಷಿತನೊಂದು ಎಕ್ಸಾಂಪಲ್ ಅಲ್ಲ, ನನ್ನ ಪರ್ಸ್ನಲ್ ಒಪಿನಿಯನ್ ಕೂಡ. ನಾನು ಕೂಡ ಜೀರೋ ಅಲ್ಲಿ ಹೋಗಿ ಇವತ್ತು ನಾನು ಇಲ್ಲಿವರೆಗೆ ಬಂದು ನಿಂತಿದ್ದೀನಿ, ಇನ್ನೂ ನಿಲ್ತಾ ಇದ್ದೀನಿ ಅಂದ್ರೆ ಅದಕ್ಕೆ ನಾವು ಪಟ್ಟಂತ ಕಷ್ಟ ಇರ್ಬೋದು. ನಾನು ನಂತರನೇ ಇದ್ದೀನಿ, ಅದನ್ನಂತೂ ನಾನು ಹೆಮ್ಮೆ ಪಡ್ತೀನಿ. ನಾನು ಇಲ್ಲ ಅಂತ ಕುಗ್ಗಲೂ ಇಲ್ಲ, ದೇವ್ರು ಕೊಟ್ಟಿದ್ದಾರೆ ಅಂತ ನಾನು ಹಿಗ್ತಾನೂ ಇಲ್ಲ. ನಾನು ಕೂಡ ನೀವು ಯಾವಾಗ್ಲೂ ಕೇಳ್ತೀರಾ ಮೇಡಮ್ ಹಾಗೆ ಮೇಡಮ್ ಹೀಗೆ, ಹಾಗಿದ್ದೀರಾ ಹೀಗಿದ್ದೀರಾ. ಕೆಲವೊಂದು ಕಮೆಂಟ್ಗಳು ನೋಡುವಾಗ ನನಗೆ ಒಂದೊಂದ್ಸಲ ನನ್ನ ಮಗಳ ಜೊತೆ ಡಿಸ್ಕಷನ್ ಮಾಡ್ತೀನಿ, ನೋಡು ಸೃಷ್ಟಿ ಎಷ್ಟು ಕಷ್ಟದಿಂದ ನಾವು ಏನೆಲ್ಲ ಕಷ್ಟಗಳನ್ನ ನೋಡಿದ್ವಿ, ಹೆಂಗೆಲ್ಲ ಆಯ್ತು, ಇವತ್ತು ದೇವ್ರು ನಮ್ಮನ್ನ ಇಷ್ಟರಲ್ಲಿ ಇಟ್ಟಿದ್ದಾನೆ ಅಂತ ಹೇಳಿ. ಹಾಗೆ ಫ್ರೆಂಡ್ಸ್, ಮತ್ತೆ ಇವತ್ತು ಕೆಲವು ಬಿಗ್ ಬಾಸ್ ಅಲ್ಲಿ ಪ್ರೋಮೋನ ನೋಡಿದೆ. ನಾನು ಪ್ರೋಮೋನೆಲ್ಲ ನೋಡಿ ವಿಡಿಯೋ ಮಾಡೋಕ್ಕೆ ನಾನು ಹೋಗಲ್ಲ ಆ್ಯಕ್ಚುಲಿ. ಯಾಕಂದ್ರೆ ನಾನು ಲೆವೆನ್ ಓ ಕ್ಲಾಕ್ಗೆ ಬಿಗ್ ಬಾಸ್ ಫುಲ್ಲು ನೋಡಿ ಆಮೇಲೆ ಮಿಡ್ ನೈಟಲ್ಲಿ ನಾನು ವಿಡಿಯೋ ಮಾಡಿ ನನ್ನ ಅನಿಸಿಕೆಗಳನ್ನ ಬಿಡೋದು. ಯಾಕಂದ್ರೆ ಪ್ರೋಮೋ ಅಲ್ಲಿ ಇವರ ಟಿ ಆರ್ ಪಿಗಾಗಿ ಚಾನೆಲ್ ಅವರು ಏನ್ ಮಾಡ್ತಾರೆ ಅಂದ್ರೆ ಅರ್ಧಂಬರ್ಧ ತೋರಿಸ್ಬಿಟ್ಟು ಅದನ್ನೇ ಹೈಲೈಟ್ ಮಾಡ್ತಾರೆ. ಪ್ರೋಮೋ ನೋಡಿ ಬಕ್ರಾ ಆಗೋ ಅಂತ ಕ್ಯಾಟಗರಿ ಅಂತೂ ನಾನಲ್ಲ. ನಾನು ಏನಿದ್ರು ಡೈರೆಕ್ಟ್ ಆಗಿ ನೋಡ್ತೀನಿ, ಆಮೇಲೆ ನನ್ನ ಒಪಿನಿಯನ್ನ ನಿಮ್ಮ ಮುಂದೆ ಶೇರ್ ಮಾಡ್ತೀನಿ. ನಾನು ಹಾಗೆ ಮಾಡಿದಕ್ಕೆ ಅಲ್ವಾ ಗೈಸ್ ನೀವು ನನ್ನ ಇವತ್ತು ಇಲ್ಲಿವರೆಗೆ ತಗೊಬಂದು ನಿಲ್ಸಿದ್ದು. ನಿಮಗೆ ನೆನ್ ಅದೇ ಪ್ರೋಮೋ ಅಲ್ಲಿ ನೋಡಿರೋದೇನಪ್ಪ ಅಂತ ಹೇಳಿದ್ರೆ, ಮನೆಯ ರೂಲ್ಸ್ಗಳನ್ನ ತುಂಬಾ ಸಲ ಯಾರು ಬ್ರೇಕಪ್ ಮಾಡಿದ್ದಾರೆ ಬಿಗ್ ಬಾಸ್ ರೂಲ್ಸ್ಗಳನ್ನ ಅಂತ ಹೇಳುವಾಗ ನಮ್ಮ ಗಿಲ್ಲಿ ಎಲ್ಲ ಅಶ್ವಿನಿಗೆ ಕೊಟ್ಟಿದ್ದಾರೆ. ಅಶ್ವಿನಿ ಅವನ್ ಮುಂದೆ ಹೋಗಿ ಸಾರಿ ಕೇಳಕ್ ಹೋದಾಗ ಗಿಲ್ಲಿದು ಗೊತ್ತಲ್ಲ, ಮಾಮೂಲಿ ನಟ ಭಯಂಕರ ಅವನು, ಅವನು ಕಾಲ್ ಮೇಲೆ ಕಾಲ್ ಹಾಕೊಂಡು ಕೂತ್ಕೊಂಡು ಸಾರಿನ ಎಕ್ಸ್ಪೆಕ್ಟ್ ಮಾ ಎಕ್ಸೆಪ್ಟ್ ಮಾಡಿಲ್ಲ. ಅಲ್ಲೆಲ್ಲ ಹೇಳ್ತಾ ಕೆಲವು ಪ್ರೋಮೋ ನೋಡ್ಬಿಟ್ಟು ಕೆಲವರು ವಿಡಿಯೋ ಹಾಕಿದ್ದಾರೆ, ಇದು ದಿಮಾಕ್ ಆಯ್ತು ಅದಾಯ್ತು ಇದಾಯ್ತು ಅಂತ. ಅವಳು ರಕ್ಷಿತನಿಗೆ ಗಿಲ್ಲಿಗೆ ಉರ್ಸಿರೋದು ನೋಡಿದ್ರೆ ಇದೆಲ್ಲ ಏನೂ ಅಲ್ಲ, ನಾವು ಜಸ್ಟ್ ಪ್ರೋಮೋ ನೋಡಿರೋದು ಅಷ್ಟೇ. ಪೂರ್ತಿ ಬಿಗ್ ಬಾಸ್ನ ಇವತ್ತು ನೋಡಿ ಇವತ್ತಿನ ಎಪಿಸೋಡ್ ಬಗ್ಗೆ ನಾನು ಮತ್ತೊಂದು ವಿಡಿಯೋದಲ್ಲಿ ನಿಮಗೆ ಸಿಗ ಅದ್ರ ಬಗ್ಗೆ ನಾನು ಎಕ್ಸ್ಪ್ಲನೇಷನ್ ಕೊಡ್ತೇನೆ. ನಿಮ್ಮ ಡೌಟ್ಗಳು ಏನೇ ಇದ್ರೂ ನನಗೆ ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಕಮೆಂಟ್ ನನಗೆ ವೆರಿ ವೆರಿ ಇಂಪಾರ್ಟೆಂಟ್. ಮತ್ತು ಇನ್ನೊಂದು ಗಾಯ್ಸ್, ಏನು ಮೇಡಮ್ ಡ್ರೈವ್ ಮಾಡ್ಕೊಂಡು ಆರಾಮಾಗಿ ಬಿಗ್ ಬಾಸ್ ಬಗ್ಗೆ ಮಾತಾಡ್ತಾ ಇದ್ದೀರಾ ಅನ್ಕೋತೀರಾ? Extremely sorry sorry sorry. ನನ್ನ ಮಗಳು ವಿಡಿಯೋ ಮಾಡ್ತಾ ಇದ್ದಾಳೆ ಪಕ್ಕ ಕೂತ್ಕೊಂಡು, ನಾನು ಡ್ರೈವ್ ಮಾಡ್ತಾ ಇದ್ದೀನಿ. ನಾ ಅರ್ಜೆಂಟ್ ಹಾಸನ್ ಹೋಗೋದಿತ್ತು, ನನ್ನ ಮಗಳು ನಾಳೆ ಹೋಗ್ತಾಳೆ, ನಾಳೆ ಅಲ್ಲ ನಾಡಿದ್ದಲ್ಲ ಚಿನ್ನು, ನಾಡಿದ್ದು ಹೋಗ್ತಾಳೆ. ಹಾಗೆ ಸ್ವಲ್ಪ ಏನೆಲ್ಲ ಅವಳಿಗೆ ಕೆಲವು ಏನೋ ಶಾಪಿಂಗ್ ಶಾಪಿಂಗ್ ಅಂತಲೂ ಹೇಳೋಕ್ಕಾಗಲ್ಲ, ನಮ್ಮದೇನೋ ಕೆಲವೊಂದು ಕೆಲಸಗಳಿತ್ತು, ಅದೆಲ್ಲ ಮುಗಿಸ್ಕೊಬಿಟ್ಟು ಈವ್ನಿಂಗ್ ಅಷ್ಟರಲ್ಲಿ ಬರಬೇಕು. ಅವಳಿಗೆ ಪುನಃ ನೈಟ್ ನೈನ್ ಓ ಕ್ಲಾಕ್ ಮೇಲೆ ವರ್ಕ್ ಫ್ರಮ್ ಹೋಮ್ ಇದೆ, ಅಟೆಂಡ್ ಮಾಡಬೇಕು, ಅಷ್ಟರಲ್ಲಿ ಬರಬೇಕು. ಮತ್ತು ಮನೇಲಿ ಕೂತ್ಕೊಂಡು ವೀಡಿಯೋ ಮಾಡೋ ಅಷ್ಟು ಪುರ್ಸೊತ್ತಿಲ್ಲ. ನೀವೆಷ್ಟಾದರೂ ನನ್ನ ಫ್ಯಾನ್ಸು, ನೀವು ನನ್ನನ್ನು ಪ್ರೀತಿ ಮಾಡೋ ನನ್ನ ಹಿತೈಷಿಗಳು. ಇದರಲ್ಲೆಲ್ಲ ನೀವು ಡಿಸ್ಟರ್ಬ್ ಆಗಲ್ಲ ಅಂತ ಕಾನ್ಫಿಡೆಂಟಿಂದ ಡ್ರೈವ್ ಮಾಡಿಕೊಂಡು ನಾನು ವೀಡಿಯೋ ಮಾಡ್ತಾ ಇದ್ದೀನಿ ಗೈಸ್. ದಯವಿಟ್ಟು ಕ್ಷಮೆ ಇರಲಿ ನಿಮಗೇನಾದರೂ ಈ ಸೌಂಡಲ್ಲಾಗಲಿ, ಇಲ್ಲ ನನ್ನ ಈ ಥರ ನೋಡೋಕ್ಕೆ ನಿಮಗೆ ಏನಾದರೂ ಇಷ್ಟ ಆಗ್ತಾ ಇಲ್ಲ ಅನ್ನೋದಾಗಲಿ. ನಾನು ಏನೇ ಮಾತಾಡಿಕೊಂಡು ಬರ್ತಾ ಇದ್ರೆ ನಾನು ಡ್ರೈವಿಂಗ್ ಬ್ರೇಕ್ ಮಾಡಿ ನಿಮ್ಮ ಜೊತೆ ಇದು ಮಾಡ್ತಾ ಇಲ್ಲ. ನನ್ನ ಗಮನ ಎಲ್ಲ ರೋಡ್ ಮೇಲೆ ಇದೆ, ನನ್ನ ಡ್ರೈವಿಂಗ್ ಮೇರೆ ಮೇಲೇ ಇದೆ. ನೀವು ಹಾಗೆಲ್ಲ ಏನು ಅಂದ್ಕೋಬೇಡಿ. ಟುಡೇ ನನ್ನ ಡ್ರೆಸ್ ಹೀಗಿದೆ, ಒಂದು ಲೂಸ್ ಟೀ ಶರ್ಟ್, ಒಂದು ಬ್ಲೂ ಜೀನ್ಸ್ ಹಾಕ್ಕೊಂಡಿದ್ದೀನಿ. ಸೆಕೆ ಎಲ್ಲ ಇದೆ ಅಲ್ಲ, ಹಾಗೆ ಈ ಟೀ ಶರ್ಟ್ ಎಲ್ಲ ನಾನು ಒಂದೆರಡು ಮೂರು ಸಲ ವಿಡಿಯೋನಲ್ಲಿ ಹಾಕ್ಕೊಂಡಿದ್ದೀನಿ. ಹೇಗಿದೆ ನನ್ನ ಡ್ರೆಸ್ ಅಂತ ಕಮೆಂಟ್ ಮಾಡಿ. ಮತ್ತು ಬಿಗ್ ಬಾಸ್ ಬಗ್ಗೆ ನಿಮ್ಮ ಅನಿಸಿಕೆಗಳು ವೀಕೆಂಡಲ್ಲಿ ಇನ್ನು ಹೇಳೋದೇ ಬೇಡ, ಮೊನ್ನೆ ನಿನ್ನೆ ಎಲ್ಲ ಹಾಗೆಲ್ಲ ನೀವು ಕಮೆಂಟಲ್ಲಿ ತಿಳಿಸ್ಬಿಟ್ಟಿದ್ದೀರಾ ಆಲ್ರೆಡಿ. ನೋಡೋಣ ಬಿಗ್ ಬಾಸ್ ಟುಡೇ ಎಪಿಸೋಡನ್ನು ನೋಡಿ ಮತ್ತೊಂದು ವಿಡಿಯೋ ಮೂಲಕ ನಿಮ್ಮ ಮುಂದೆ ನಾನು ಬರೋಕ್ಕೆ ಇಷ್ಟಪಡ್ತೀನಿ. ಈಗ ಹೈವೇಗೆ ಬಂದೆ, ಆದಷ್ಟು ಬೇಗ ಇನ್ನು ಹಾಫ್ ಆನ್ ಅವರಲ್ಲಿ ನಾವು ಹಾಸನ್ ರೀಚ್ ಆಗಬೇಕು. Okay guys, bye, take care, love you all. Justice for Soujanya. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಬಾಯ್.